ಅಮೇಥಿಯಲ್ಲಿ ಸ್ಮೃತಿ ಇರಾನಿ ಅವರನ್ನು ಎದುರಿಸಲಾಗದೆ ರಾಹುಲ್ ಗಾಂಧಿ ಅವರು ರಾಯ್ಬರೇಲಿಗೆ ಓಡಿ ಹೋಗಿದ್ದಾರೆ ಎಂದು ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಲೇವಡಿ ಮಾಡಿದ್ದಾರೆ. ಬಾಗಲಕೋಟೆಯ ನವನಗರದ ಜಿಲ್ಲಾ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದ ವಿರುದ್ಧ ಹರಿಹಾಯ್ದಿದ್ದಾರೆ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಮನಬಂದಂತೆ ಪ್ರಧಾನಮಂತ್ರಿಯವರನ್ನು ಟೀಕೆ ಮಾಡುತ್ತಿದ್ದಾರೆ. ಇಪ್ಪತ್ತು ದಿನಗಳಿಂದ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ಲಾಡ್ ಅವರು ಪ್ರಧಾನಮಂತ್ರಿ ಅವರನ್ನು ರಾಹುಲ್ ಗಾಂಧಿ ಜೊತೆಗೆ ಚರ್ಚೆಗೆ ಕರೆಯುತ್ತಿದ್ದಾರೆ. ಆದರೆ ರಾಹುಲ್ ಗಾಂಧಿ ಅವರೇ ಕರೆಯುತ್ತಿಲ್ಲ. ಕುಸ್ತಿಪಟು ಕುಸ್ತಿಗೆ ಕರೆಯುತ್ತಿಲ್ಲ, ಆದರೆ ಅದರ ಅವರ ಪಕ್ಕದಲ್ಲಿ ಇರುವವರು ಕುಸ್ತಿಗೆ ಕರೆಯುತ್ತಾರೆ ಎಂದು ಲೇವಡಿ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರಧಾನಮಂತ್ರಿ ಪ್ರಶ್ನಾತೀತ ನಾಯಕರಾಗಿದ್ದಾರೆ. ರಾಹುಲ್ ಡಿಬೇಟ್ ಮಾಡುವ ಸ್ಥಿತಿಯಲ್ಲಿದ್ದಾರಾ ಎನ್ನುವುದನ್ನು ಲಾಡ್ ಅವರು ಆತ್ಮಾವಲೋಕನ ಮಾಡಿಕೊಳ್ಳಬೇಕೆಂದು ಟಾಂಗ್ ನೀಡಿದರು.
ಗಾಂಧಿ ಕರೀತಾ ಇಲ್ಲ ಪ್ರಧಾನಮಂತ್ರಿಗಳನ್ನ, ಆದ್ರೆ ಪ್ರಧಾನಮಂತ್ರಿಗಳ ಜೊತೆ ಡಿಬೇಟ್ ಮಾಡಿ ಅಂತ ರಾಹುಲ್ ಗಾಂಧಿ ಪರವಾಗಿ ಸಂತೋಷ್ ಲಾಡ್ ಅವರು ಆಹ್ವಾನ ಮಾಡ್ತಾ ಇದ್ದಾರೆ. ಇದೊಂದು ವಿಚಿತ್ರವಾದಂತಹ ಒಂದು ಪರಿಸ್ಥಿತಿ. ಕುಸ್ತಿ ಮಾಡೋದಕ್ಕೆ ಕುಸ್ತಿ ಪಟುನೇ ತಯಾರಿಲ್ಲ, ಆದ್ರೆ ಕುಸ್ತಿ ಮಾಡೋದಕ್ಕೆ ಮುಂದೆ ಬನ್ನಿ ಅಂತ ಕುಸ್ತಿ ಪಟುವಿನ ಪರವಾಗಿ ಇನ್ಯಾರೋ ಒಬ್ರು ಅದನ್ನ ಆಹ್ವಾನ ಮಾಡ್ತಾ ಇರುವಂತ ಸ್ಥಿತಿ ಇವತ್ತು ರಾಜ್ಯದಲ್ಲಿ ಬಂದಿದೆ. ಇನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ರಾಹುಲ್ ಗಾಂಧಿ ಜೊತೆಗೆ ಡಿಬೇಟ್ ಮಾಡುವಂತಹ ಒಂದು ಸ್ಥಿತಿಯಲ್ಲಿ ಇವತ್ತು ರಾಹುಲ್ ಗಾಂಧಿ ಇದಾರ ಅನ್ನುವಂಥ ಪ್ರಶ್ನೆಯನ್ನ ಕಾಂಗ್ರೆಸ್ನವರೇ ಇವತ್ತು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿದೆ.
ಮೇ ಏಳರಂದು ತಪ್ಪದೇ ಎಲ್ಲರೂ ಮತದಾನ ಮಾಡಿ ತಮ್ಮ ಹಕ್ಕು ಚಲಾಯಿಸಿ. ಪ್ರಜಾಪ್ರಭುತ್ವ ಹಬ್ಬ. ಮೇ ಏಳರಂದು ನಡೆಯಲಿರುವ ಮತದಾನ ಮತಗಟ್ಟೆಗೆ ಆಗಮಿಸಿ ತಮ್ಮ ಹಕ್ಕು ಚಲಾಯಿಸಿರಿ.
ಸ್ಥಿತಿ ಏನು ಅಂತ ತೋರಿಸ್ತಾ ಇದೆ. ಇವತ್ತು ಕಾಂಗ್ರೆಸ್ ಪಾರ್ಟಿ ನ್ಯಾಷನಲ್ ಪಾರ್ಟಿಯಾಗಿ ಉಳಿದಿಲ್ಲ, ಮಲ್ಟಿ ಸ್ಟೇಟ್ ಪಾರ್ಟಿಯಾಗೂ ಉಳಿದಿಲ್ಲ, ಒಂದು ನಾಲ್ಕೈದು ಧರ್ಮ ಜಾತಿಗಳನ್ನ ರೆಪ್ರೆಸೆಂಟ್ ಮಾಡುವಂತ ಪಾರ್ಟಿಯಾಗೂ ಕೂಡ ಇವತ್ತು ಕಾಂಗ್ರೆಸ್ ಪಾರ್ಟಿ ಉಳಿದಿಲ್ಲ.
ಇವತ್ತು ಮುಸ್ಲಿಂ ಲೀಗ್ನ ಎಕ್ಸ್ಟೆನ್ಷನ್ ಅಂತೆ ಕಾಂಗ್ರೆಸ್ ಪಾರ್ಟಿ ಇವತ್ತು ವರ್ತಿಸ್ತಾ ಇದೆ. ಎಲೆಕ್ಷನ್ ಗೆದ್ರೆ ಬಿಜೆಪಿಯವರು ಘೋಷಣೆ ಕೂಗೋದು ಭಾರತ್ ಮಾತಾ ಕಿ ಜೈ, ಕಾಂಗ್ರೆಸ್ನವ್ರು ಎಲೆಕ್ಷನ್ ಗೆದ್ರೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೇಳುವಂಥದ್ದು ಇವತ್ತು ಕಾಂಗ್ರೆಸ್ನ ಸ್ಥಿತಿ ಇದೆ. ಇವತ್ತು ಬಿಜೆಪಿಯವರು ಜೈ ಶ್ರೀರಾಮ್ ಹೇಳಿದ್ರೆ ಜೈ ಶ್ರೀರಾಮ್ ಹೇಳಿದವರಿಗೆ ಬೂಟಲ್ ಹೊಡಿರಿ ಅಂತ ಕಾಂಗ್ರೆಸ್ನವ್ರು ಮಾತನಾಡುವಂತ ಸ್ಥಿತಿ ಇವತ್ತು ಬಂದಿದೆ. ಕಾಂಗ್ರೆಸ್ ಪಾರ್ಟಿ ಇವತ್ತು ರಾಷ್ಟ್ರೀಯ ಪಾರ್ಟಿಯಾಗಿ ಉಳಿದಿಲ್ಲ. ಮೊಹಮ್ಮದ್ ಅಲಿ ಜಿನ್ನಾರವರ ಮುಸ್ಲಿಂ ಲೀಗ್ನ ಎಕ್ಸ್ಟೆನ್ಷನ್ ಅಂತೆ ಇವತ್ತು ಕಾಂಗ್ರೆಸ್ ಪಾರ್ಟಿ ವರ್ತಿಸ್ತಾ ಇದೆ. ಕ್ಕಿಂತ ಮುಂಚೆ ಡಿಬೇಟಿಗೆ ಬರೋದಕ್ಕಿಂತ ಮುಂಚೆ ನಮ್ಮಂತ ಸಣ್ಣ ಸಾಮಾನ್ಯ ಕಾರ್ಯಕರ್ತರ ಜೊತೆಗೆ ಬರ್ಲಿ ಅವರು ಡಿಬೇಟಿಗೆ,
ಅವರು ಅದನ್ನ ಹೇಳ್ತಾರೆ. ನೀವೇನ್ ಹೇಳ್ತೀರಲ್ಲ ನೀವೇನ್ ಹೇಳ್ತೀರಲ್ಲ ಅವ್ರ ಯೋಗ್ಯತೆ ಇಲ್ಲ ಅಂತ, ಅವ್ರು ನಿಮ್ಗೆ ಅದನ್ನೇ
ಆ ಡಿಬೇಟಿಗೆ ಬರ್ಲಿ ಅವರು. ಸರ್, ಇವತ್ತು ಏನಿದೆ, ಒಂದ್ ನಿಮಿಷ ನಾನೇ ನಿಮಗೆ ಹೇಳ್ತೀನಿ.
ಒಂದೇ ಪ್ರಶ್ನೆ,
ಹೇಳ್ತಾರೆ.
ನಾನು ಡಿಬೇ ಒಂದ್ ನಿಮಿಷ, ನಾನು ಚುನಾವಣೆ ಎದುರಿಸಿ ಬಂದಿದ್ದೀನಿ.
ನರೇಂದ್ರ ಮೋದಿ ಅವರು ಪ್ರಶ್ನಾತೀತವೇ ಈ ದೇಶದಲ್ಲಿ?
ಹಾ, ಅದನ್ನೇ ಹೇಳಿ.
ಇದಕ್ಕೆ ಉತ್ತರ ಕೊಡಿ.
ಯಾರೂ ಕೂಡ ಈ ದೇಶದಲ್ಲಿ ಪ್ರಶ್ನಾತೀತರಲ್ಲ,
ಉತ್ತರ ಉತ್ತರದಾಯಕವ ಇಲ್ವಾ?
ಮತ್ತೆ ನಿಮ್ಮ ಹೇಳಿಕೆಗಳು ಎಲ್ಲವೂ ಪ್ರಶ್ನಾತೀತ ಅನ್ನೋಂಗದಾವಲ್ಲ ಅಂತ.
ಯಾರೂ ಕೂಡ ಪ್ರಶ್ನಾತೀತರಲ್ಲ.
ನೀವು ಯಾವಾಗಲೂ
ಸಾಮಾನ್ಯ ಜನರು ಇವತ್ತು ಡಿಸೈಡ್ ಮಾಡ್ತಾರೆ ಯಾರು ಪ್ರಶ್ನಾತೀತರು ಯಾರಲ್ಲ, ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಏನು ಅನ್ನುವಂಥದ್ದನ್ನ ಸಾಮಾನ್ಯ ಜನ ಕೊಡ್ತಾರೆ ಉತ್ತರ.
ಹಾ, ಮತ್ತೆ
ಇವತ್ ನಾವ್ ಹೇಳ್ತಾ ಇರುವಂತದ್ದು, ನಾವಿವತ್ತು ಹೇಳ್ತಾ, ಒಂದ್ ನಿಮಿಷ ಸರ್, ಅಲ್ಲ ನಾನು ನಿಮ್ ಜೊತೆ ಡಿಬೇಟಿಗೆ ಕೂತಿಲ್ಲ ಸರ್, ಒಂದ್ ನಿಮಿಷ, ನೀವು ಪ್ರಶ್ನೆ ಕೇಳಿದಿರಿ, ಒಂದ್ ನಿಮಿಷ, ನೀವು ಪ್ರಶ್ನೆ ಕೇಳಿದಿರಿ, ನಿಮ್ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಇದ್ದೀನಿ.
ಸಾಮಾನ್ಯ ಜನರ ಹೆಸರಿನಲ್ಲಿ ಗೆಲ್ಕೊಳ್ಳೋದಲ್ಲ, ಸಾಮಾನ್ಯ ಜನರ ಗೆಲ್ಕೊಳ್ಳೋದಲ್ಲ. ಈ ಡಿಬೇಟಿಗೆ ಕುಂತಿಲ್ಲಲ್ಲ, ಮತ್ತೆ ನೀವು ನೀವು ಹೇಳಿದ್ದನ್ನು ಕೇಳ್ಕೋಬೇಕಾ ಈಗ ಅದನ್ನ? ಉತ್ತರ ಅಂದ್ರೆ ನೀವು ನಾನು ಹೇಳಿದ್ದಕ್ಕೆ ಉತ್ತರ.
ಮೇ ಏಳರಂದು ತಪ್ಪದೇ ಎಲ್ಲರೂ ಮತದಾನ ಮಾಡಿ ತಮ್ಮ ಹಕ್ಕು ಚಲಾಯಿಸಿ. ಪ್ರಜಾಪ್ರಭುತ್ವ ಹಬ್ಬ. ಮೇ ಏಳರಂದು ನಡೆಯಲಿರುವ ಮತದಾನ ಮತಗಟ್ಟೆಗೆ ಆಗಮಿಸಿ ತಮ್ಮ ಹಕ್ಕು ಚಲಾಯಿಸಿರಿ.